ಶ್ರೀ ವಿಶ್ವ ವೀರಾಂಜನೇಯ ಮಹಾಸಂಸ್ಥಾನ Hemapura ಮಹಾಪೀಠಂ ಶ್ರೀ ವೀರಾಂಜನೇಯ ಧಾರ್ಮಿಕ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ bangaramakki. ಇದೇ ಬರುವ ಶೋಭನ ಸಂವತ್ಸರದ ಫಾಲ್ಗುಣ ಮಾಸ ಶುಕ್ಲ ಪಕ್ಷದ ಚತುರ್ಥಿ ಹಾಗೂ ಪಂಚಮಿ ದಿನಾಂಕ 29/3/2024 ಶುಕ್ರವಾರ ಹಾಗೂ 30/3/2024 ಶನಿವಾರದಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಶ್ರೀ ವೀರಾಂಜನೇಯ ದೇವರ, ಶ್ರೀ ಗೋಪಾಲಕೃಷ್ಣ ದೇವರ, ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಮತ್ತು ಶ್ರೀ ಚೌಡೇಶ್ವರಿ ದೇವಿಯ ವರ್ಧಂತಿ ಉತ್ಸವವು ನೆರವೇರಲಿದೆ. ಸಮಸ್ತ ಭಕ್ತಾದಿಗಳು ಶ್ರದ್ಧಾ ಭಕ್ತಿ ಭಾವದಿಂದ ತಮ್ಮ ಬಂಧು ಬಾಂಧವರೊಡಗೂಡಿ ಆಗಮಿಸಿ ತನು ಮನ ಧನಗಳಿಂದ ಸೇವೆಗೈದು ಶ್ರೀ ದೇವರ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.
ಅಹೋರಾತ್ರಿ ಭಜನಾ ಕಾರ್ಯಕ್ರಮ ಹಾಗೂ ಮಾರ್ಚ್ 30 ರಾತ್ರಿ 9:30ರಿಂದ ಯಕ್ಷಗಾನ ಸೇವೆ ನಡೆಯಲಿದೆ.
ನಮಾಮಿ. ನಮೋ ವಾನರೇಶಂ ನಮೋ ದಿವ್ಯಭಾಸಂ ನಮೋ ವಜ್ರದೇಹಂ ನಮೋ ಬ್ರಹ್ಮತೇಜಂ.
ಮಾರ್ಚ್ 29 ಹಾಗೂ 30 ಈ ಎರಡೂ ದಿನಗಳಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದೆ. ಸರ್ವರಿಗೂ ಆದರದ ಸ್ವಾಗತ.
ಶ್ರೀ ಆಂಜನೇಯಂ ನಮಸ್ತೆ.